ನೋಡಿ ಮಕ್ಕಳ, ಇವತ್ತು ನನ್ನ ಕುಟುಂಬ ಹೇಗೆ ಭಿನ್ನ ಅನ್ನೋದನ್ನ ನಿಮ್ ನಿಮ್ ಕುಟುಂಬನ ನೀವು ಈ ಒಂದು ನಕ್ಷೆ ಮೂಲಕ ತೋರಿಸ್ಬೇಕು, ಗೊತ್ತಾಯ್ತಾ? ನಾನಿಲ್ಲಿ ದೀಕ್ಷನ್ ಕುಟುಂಬನ ತೋರಿಸಿದೀನಿ. ದೀಕ್ಷಂದು ಅಜ್ಜ ಅಜ್ಜಿ, ಅಜ್ಜ ರವೀಂದ್ರ, ಅಜ್ಜಿ ಮಲ್ಲಿಗೆ ಅಂತ. ಈಗ ಇಲ್ಲಿ ಈ ಅಜ್ಜ ಅಜ್ಜಿಗೆ ಇಬ್ರು ಮಕ್ಕಳು, ರವೀನಾ, ರಂಜಿತಾ. ಈಗ ಇವರಿಗೆ ಇಬ್ರು ಮಕ್ಕಳು, ದೀಕ್ಷಾ, ಭಾನು. ಈಗ ಇವರು ನವೀನ ಮತ್ತೆ ರಂಜಿತಾ ದೀಕ್ಷನ್ಗೆ ಏನಾಗ್ಬೇಕು ಹೇಳಿ? ಏನಾಗ್ಬೇಕು? ಜೋರಾಗಿ ಹೇಳಿ. ಅಪ್ಪ. ಇವರು ಅಮ್ಮ. ಈಗ ದೀಕ್ಷನ್ಗೆ ಈ ಮಂಜು ಅನ್ನೋರು ಏನಾಗ್ಬೇಕು? ಮಂಜು ದೀಪಿಕಾ ಚಿಕ್ಕಪ್ಪ ಚಿಕ್ಕಮ್ಮ. ದೀಕ್ಷನ್ಗೆ ಚಿಕ್ಕಪ್ಪ ಚಿಕ್ಕಮ್ಮ. ಈಗ ಈ ಚಿಕ್ಕಪ್ಪ ಚಿಕ್ಕಪ್ಪನಿಗೆ ಎಷ್ಟ್ ಜನ ಮಕ್ಕಳು? ಇಬ್ರು. ಚಕ್ರವರ್ತಿ, ಎಷ್ಟ್ ಜನ ಮಕ್ಕಳು? ಇಬ್ರು. ಯಾರ್ಯಾರು? ಅನೀಶ್, ನಿಶಾಂತ್. ಇವರಿಬ್ರು ದೀಕ್ಷನ್ಗೆ ಏನಾಗ್ಬೇಕು? ಈ ದೀಕ್ಷನ್ಗೆ ತಮ್ಮ ತಮ್ಮ ಅಲ್ವಾ? ಈಗ ದೀಕ್ಷನ ಅಜ್ಜ ಅಜ್ಜಿಗೆ ಇನ್ನೊಂದು ಮಗಳಿದ್ದಾಳೆ. ಯಾರವಳು? ಉಷಾ. ಉಷನ ಗಂಡ ಶಶಿ. ಈ ಉಷಾ ಮತ್ತೆ ಶಶಿ ದೀಕ್ಷನ್ಗೆ ಏನಾಗ್ಬೇಕು? ಅತ್ತೆ ಮಾವ. ಅತ್ತೆ ಮಾವ. ನಿಮ್ಗೂ ನಿಮ್ಮ ಅಪ್ಪನ ತಂಗಿ ಅಥವಾ ಅಕ್ಕ ಇದ್ರೆ ಅವ್ರ ಏನಾಗ್ಬೇಕು ನಿಮ್ಗೆ? ಅತ್ತೆ ಮಾವ. ಅರ್ಥ ಆಯ್ತಲ್ವಾ? ಈಗ ನೋಡಿ, ಈ ಅತ್ತೆ ಮಗಳು ಚಂದು ಅಂತ. ಇವಳು ಇವಳಿಗೆ ಏನಾಗ್ಬೇಕು? ಅಕ್ಕ. ನಿನ್ನಿಂದ ದೊಡ್ಡವಳ ಅವಳು. ಹಾ, ಇವನು ಚರಣ್ ಅನ್ನೋನು ನಿನ್ಗಿಂತ ದೊಡ್ಡವನು. ಇದು ಯಾರ ಕುಟುಂಬದ ನಕ್ಷೆ? ದೀಕ್ಷಾಳ ಕುಟುಂಬದ ನಕ್ಷೆ. ಈಗ ನೀವೆಲ್ರು ಯಾವ ನಕ್ಷೆನ ಬಿಡಿಸ್ಬೇಕು? ಯಾವ ನಕ್ಷೆ ಬಿಡಿಸ್ಬೇಕು ಹೇಳಿ? ನಮ್ಮ ನಮ್ಮ ಕುಟುಂಬದ, ನಿಮ್ಮ ನಿಮ್ಮ ಕುಟುಂಬದ ನಕ್ಷೆಯನ್ನ ಬಿಡಿಸ್ಬೇಕು. ಅರ್ಥ ಆಯ್ತಾ? ಈಗ ನಿಂತ್ಕೊಂಡು ಹೇಳ್ಬೇಕು ಫಸ್ಟ್ ಇದೇ ತರ. ಚಕ್ರವರ್ತಿ, ಸ್ಟ್ಯಾಂಡ್ ಅಪ್. ನಿಮ್ಮ ಅಪ್ಪ ಅಮ್ಮನ ಹೆಸರೇಳು ಬೇಗ ಬೇಗ.
ಸಾಗರ, ಅಜ್ಜ.
ನಿಮ್ಮ ಅಪ್ಪನ ಅಮ್ಮ ಅಂದ್ರೆ ಅರ್ಥ ಆಗಲ್ವಾ? ನಿಮ್ಮ ಅಪ್ಪನ ಅಪ್ಪನು ಸಾಗರನ? ಮತ್ತೆ ಎಲ್ಲಿದೆ ನಿನ್ ತಲೆ? ನಿಮ್ಮ ಅಪ್ಪನ ಅಪ್ಪನ ಹೆಸರೇನು?
ಬಾಲಕೃಷ್ಣ.
ಬಾಲಕೃಷ್ಣ. ಅಜ್ಜಿ ಹೆಸರು?
ರತ್ನಮ್ಮ.
ಅವರಿಬ್ರು ಏನಾಗ್ಬೇಕು ನಿಂಗೆ? ಅಜ್ಜ, ಹಾ, ತಾತ ಅಜ್ಜಿ. ಹಾ, ಈ ತಾತ, ನಿಮ್ಮ ತಾತ ಅಜ್ಜಿಗೆ ಎಷ್ಟು ಜನ ಮಕ್ಕಳು?
ಮೂರು.
ಹಾ, ಒಂದೇದು, ಒಂದೇವ್ರು ಯಾರು? ಹಾ?
ಸಂತು.
ಸಾಂತು. ಹಾ, ಎರಡನೇವರು?
ಸಾಗರ.
ಮೂರನೇವರು?
ಸಂಗೀತ.
ಸಂಗೀತ, ಹೆಣ್ಮಕ್ಳು. ಮೂರ್ ಮಕ್ಳು. ಇದೇ ತರ ಬರುತ್ತೆ ನಕ್ಷೆ ಹಾಗಾದ್ರೆ, ಆಯ್ತಾ? ಅವರ ಹೆಂಡ್ತಿರ್ ಬರೀಬೇಕು. ಅವರು ನಿಂಗೆ ಈಗ ದೊಡ್ಡಪ್ಪ ಅಲ್ವಾ? ಅಲ್ವಾ? ದೊಡ್ಡಪ್ಪ ದೊಡ್ಡಮ್ಮ, ಅವ್ರ ಮಕ್ಕಳು. ಇದೇ ತರ ನಕ್ಷೆನ ಬರಿಬೇಕು, ಆಯ್ತಾ? ಹಾ, ಸಿಟ್ ಡೌನ್. ನೆಕ್ಸ್ಟ್ ಹರ್ಷಿತ್, ನಿನ್ ಕುಟುಂಬದ ಹೇಳು ಬೇಗ ಬೇಗ.
ನಮ್ಮ ಅಜ್ಜಿನ ಅಪ್ಪನ ಅಪ್ಪ.
ನಿಮ್ಮ ಅಜ್ಜಿ ಅಲ್ಲ, ನಿಮ್ಮ ಅಪ್ಪನ ಅಪ್ಪ.
ರಾಜೇಗೌಡ.
ರಾಜೇಗೌಡ. ಅಜ್ಜಿ?
ಹೊಂಬಾಳೆ.
ಆ ಹೊಂಬಾಳೆ. ಈಗ ಅಜ್ಜಿ ತಾತನ ಇಲ್ಲಿ ಬರ್ದ್ಬಿಟ್ಟು ನೀನು, ಅವ್ರಿಗೆ ಎಷ್ಟು ಜನ ಮಕ್ಕಳು?
ಮಿಸ್ ಎರಡು.
ಮೊದಲನೇವ್ರು ಯಾರು?
ಮಿಸ್ ಅಶೋಕ್.
ಅಶೋಕ್. ಆಮೇಲೆ ಎರಡನೇವರು?
ಮಿಸ್ ಮಾದ.
ಮಾದೇವ. ಮಾದೇವನಾ? ಅಶೋಕ, ಮಾದೇವ. ಅಶೋಕನ ಹೆಂಡತಿನ ಇಲ್ಲಿ ಬರಿಬೇಕು. ಅವ್ರ ಅಶೋಕ ಮತ್ತೆ ಅಶೋಕ ಅವರ ಹೆಂಡತಿ ಏನಾಗ್ಬೇಕು ನಿಂಗೆ?
ಮಿಸ್ ಅಮ್ಮ.
ಅಪ್ಪ.
ಅಮ್ಮ.
ಅಮ್ಮ. ಮಾದೇವ ಅವರು?
ಮಿಸ್ ದೊಡ್ಡಮ್ಮ ದೊಡ್ಡಪ್ಪ.
ಅವ್ರ ದೊಡ್ಡಮ್ಮ ದೊಡ್ಡಪ್ಪನ ನಿಂಗೆ? ಆಯ್ತು, ದೊಡ್ಡಮ್ಮ ದೊಡ್ಡಪ್ಪ. ಅವ್ರಿಗೆ ಮಕ್ಕಳು?
ಮಿಸ್ ಪ್ರೀತಿ, ಸ್ವಾತಿ.
ಪ್ರೀತಿ, ಸ್ವಾತಿ. ನಿಂಗೆ ಏನಾಗ್ಬೇಕು ಅವರು?
ಮಿಸ್ ಅಕ್ಕ.
ಅಕ್ಕಂದಿರು. ಗೊತ್ತಾಯ್ತಾ? ಇನ್ ಹೆಣ್ಮಕ್ಳಿಲ್ಲ ಅಲ್ವಾ? ನೀವು ಎಷ್ಟ್ ಜನ?
ಮಿಸ್ ನಾವು
ಮೂರ್. ನೀವು ಮೂರ್ ಮಕ್ಳಾ? ಯಾರ್ಯಾರು?
ಮಿಸ್ ನಾನು, ನನ್ನ ತಮ್ಮ.
ತಮ್ಮ, ಆಮೇಲೆ?
ಸಿಸ್ಟರ್.
ಇಬ್ರೇ. ಅಲ್ಲಿಗೆ ಇಬ್ರೇ ಮಕ್ಕಳು. ಇಬ್ರು ಮಕ್ಳ ಹೆಸರು ಬರಿಬೇಕು, ಗೊತ್ತಾಯ್ತಾ? ಸಿಡೌನ್. ಅರ್ಥ ಆಯ್ತಲ್ವಾ? ಇದೇ ತರ ನಕ್ಷೆನ ಬರಿಬೇಕು. ಇನ್ಯಾರು? ದೀಕ್ಷಾ ಇವಳು. ಪ್ರಣಮ್ಯ ಹೇಳು, ಬೇಗ ಬೇಗ ಹೇಳ್ಬೇಕು.
ಮಿಸ್ ನಮ್ಮ ಅಪ್ಪನ ಅಪ್ಪ ಮರಿಗೌಡ.
ಅಜ್ಜಿ?
ನಮ್ಮ ಅಜ್ಜಿ ಹೆಸರು ತಾಯಮ್ಮ.
ತಾಯಮ್ಮ. ಅವ್ರಿಗೆ ಮಕ್ಕಳು?
ಮಿಸ್ ಮೂರು ಜನ.
ಯಾರ್ಯಾರು?
ನಮ್ಮ ಅಪ್ಪ ಮಹಾದೇವ, ಬಸವರಾಜು, ವೆಂಕಟೇಶ್.
ಅವರೇ ಅಜ್ಜಿ. ನಿಮ್ಮ ಅಪ್ಪನ ಹೆಸರು?
ಮಹಾದೇವ.
ಮಹಾದೇವ. ಅವರು ಇನ್ನೊಬ್ರು ನಿಮ್ಗೆ ಏನಾಗ್ಬೇಕು?
ಮಿಸ್ ಚಿಕ್ಕಪ್ಪ.
ಚಿಕ್ಕಪ್ಪ. ಇನ್ನೊಬ್ರು?
ಚಿಕ್ಕಪ್ಪ.
ಚಿಕ್ಕಪ್ಪ. Very good. ಅದೇ ತರ ನಕ್ಷೆ ಬರೀತೀರಾ ಅಲ್ವಾ? ಪವನ್ ಅರ್ಥ ಆಯ್ತಾ? ಉಲ್ಲಾಸ್ ಅರ್ಥ ಆಯ್ತಾ? ಈಗ ನಿಮ್ ಬೈಂಡಲ್ಲಿ ಇದೇ ತರ ನಕ್ಷೆನ ಬರ್ಕೊಂಡ್ ಬರ್ಬೇಕು. ಬೇಗ ಬರ್ಕೊಂಡ್ ಬಂದು ತೋರಿಸ್ಬೇಕು. ಬರೀರಿ, ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಮಾಡಿ. ಫಸ್ಟ್ ಪೆನ್ಸಿಲ್ ಅಲ್ಲಿ ಬರ್ಕೊಂಡ್ ಬನ್ನಿ, ಆಯ್ತಾ? ಗೊತ್ತಾಯ್ತಾ ಮಕ್ಕಳ? ಬೇಗ ಬರೀರಿ.